Hi hello ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋ ನನ್ನ ಲಾಸ್ಟ್ ವಿಡಿಯೋದ ಕಂಟಿನ್ಯೂ ಪಾರ್ಟ್ ಅಂತ ಹೇಳ್ತಾ, Mahabaleshwara special strawberry strawberry farm ಆಗಿರ್ಬೋದು, ಸ್ಟ್ರಾಬೆರಿ ಐಸ್ ಕ್ರೀಮ್ ಆಗಿರ್ಬೋದು, ಎಕ್ಸೆಟ್ರಾ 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 ನೋಡ್ಕೊಂಬರೋಣ ಬರ್ರಿ. ನಾವು ಇವತ್ತಿನ ದಿನ ಮಾರ್ನಿಂಗ್ ಮಹಾಬಲೇಶ್ವರದಲ್ಲಿ ರೂಮ್ ಚೆಕ್ಔಟ್ ಆದಮೇಲೆ ಫಸ್ಟ್ ನಾವು ಟೆಂಪಲಿಗೆ ಹೋಗಿ ಬಂದ್ವಿ. ಹೋಗಿ ನಾವು ಮಹಾಬಲೇಶ್ವರನ ಬಿಡಬೇಕಾದ್ರೆ ದಾರಿಲಿ ನಮಗೆ ಇದು ಒಂದು ಸ್ಟ್ರಾಬೆರಿ Farm ಸಿಕ್ತು. ನಿಮಗೆ ಟೆಂಪಲ್ ವಿಡಿಯೋ ಬೇಕಾಯ್ತಂತಂದರೆ ನನ್ನ ಲಾಸ್ಟ್ ಪಾರ್ಟ್ ಟೂ ವಿಡಿಯೋನ ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ಫಾರ್ಮ್ಗೆ ನಾವು ಎಂಟ್ರಿ ಆದ ತಕ್ಷಣ ಬೋರ್ಡ್ಸ್ ಇದ್ವು, ಅಂದರೆ ಯಾವ್ಯಾವ ಪಾಯಿಂಟ್ಸ್ ಇದ್ದಾವೆ, ನೀವು ಯಾವ್ಯಾವೆಲ್ಲ ಕವರ್ ಮಾಡ್ಬೋದು ಅಂತ ಒಂದು ಐಡಿಯಾ ಸಲುವಾಗಿ ಅಲ್ಲಿ ಬೋರ್ಡ್ಸ್ ಹಾಕಿದ್ರು. ಹಾಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಸ್ಟ್ರಾಬೆರಿ ಬೇಕು ಅಂತಂದರೆ ನಾವು ಫ್ರೂಟ್ ಶಾಪಿಗೆ ಹೋಗ್ತೀವಿ. ಅಲ್ಲಿ ನೂರು ರೂಪಾಯಿ ಕೊಟ್ಟು ಒಂದು ಡಬ್ಬಿ ತೊಗೊಂಡ್ವಿ ಅಂತಂದರೆ ಆರು ಏಳು ಸ್ಟ್ರಾಬೆರಿ ಕೊಟ್ಟಿರ್ತಾರೆ. ಅದು ಇಂಪೋರ್ಟೆಡ್ ಆಗಿರೋದ್ರಿಂದ ಎಲ್ಲ ಕೊಳತೋಗ್ಬಿಟ್ಟಿರುತ್ತೆ. ನಮಗೆ ಫ್ರೆಶ್ ಸ್ಟ್ರಾಬೆರಿ ಎಲ್ಲಿ ಸಿಗುತ್ತೆ ಹೇಳ್ರಿ ನೀವೇ. ಅದ್ರ ಸಲುವಾಗಿ ನಾವು ಎಂಟ್ರಿ ಆದ ತಕ್ಷಣ ಸ್ಟ್ರಾಬೆರಿ ಫ್ರೆಶ್ ಸ್ಟ್ರಾಬೆರಿ ನೋಡಿದ ತಕ್ಷಣ ಇಷ್ಟು ಖುಷಿ ಆದ್ವಿ ಅಂತಂದರೆ ಆಹಾ ಹೇಳೋಕೆ ಆಗೋದಿಲ್ಲ. ನಮ್ಮ ಹುಡುಗರಂತೂ ಕೇಳೋಕೆ ಹೋಗಬೇಡಿ, ಅಷ್ಟು ಟೆಂಪ್ಟ್ ಆಗಿಬಿಟ್ಟಿದ್ರು. ಈಗ ಒಳಗೆ ಬಿಟ್ಟರೆ ಸಾಕು, ನಾವು ಹಣ್ಣ ಕೈಯಲ್ಲಿ ಕಿತ್ಕೊಂಡು ತಿಂತೀವಿ ಅನ್ನೋಷ್ಟು ಟೆಂಪ್ಟ್ ಆಗಿದ್ರು ಮಕ್ಕಳು. ನಾನು ಕೂಡ ಮುಂಚೆ ಎಲ್ಲೂ ಈ ಥರ ಸ್ಟ್ರಾಬೆರಿ ಫಾರ್ಮ್ನ ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡಿದ್ರಿಂದ ನನ್ನ ಬಾಯಲ್ಲಿ ಬಂತು ನೀರು. ಈ ಥರ ಗಿಡದಲ್ಲಿ ಫ್ರೆಶ್ ಆಗಿರೋ ಸ್ಟ್ರಾಬೆರಿನ ನೋಡಿ ನಮ್ಮ ಕಣ್ಣಲ್ಲಿ ಬಂತು ನೀರು.
Uh-oh.
ನಿಜ ಅಲ್ವಾ ಫ್ರೆಂಡ್ಸ್? ಈಗಿನ ಕಾಲದಲ್ಲಿ ನಮಗೆ ಫ್ರೆಶ್ ಗಿಡದಲ್ಲಿರೋ ಹಣ್ಣು ಸ್ಟ್ರಾಬೆರಿ ಆಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು, ಎಲ್ಲಿ ಸಿಗುತ್ತೆ ಹೇಳಿ? ಹಾಗೆ ಅಲ್ಲಿ ಸ್ಟ್ರಾಬೆರಿ ಐಸ್ ಕ್ರೀಮ್ ಇತ್ತು. ನಾವು ಅದನ್ನು ಟೇಸ್ಟ್ ಮಾಡಿ ಎಂಜಾಯ್ ಮಾಡಿದ್ವಿ. ಅವತ್ತಿನ ದಿನ ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿ ಇತ್ತು. ಅದ್ರ ಸಲುವಾಗಿ ಅದೇ ಐಸ್ ಕ್ರೀಮಲ್ಲೇ ನಮ್ಮ ಪಾರ್ಟಿನ ಮುಗಿಸ್ಬಿಟ್ವಿ. ಫಿಫ್ತ್ ಆ್ಯನಿವರ್ಸರಿ ಅಂತಂದರೆ ಸುಮ್ಮನೆನಾ? ರಾತ್ರಿ ಕೇಕ್ ಕೂಡ ಕಟ್ ಮಾಡಿದ್ವಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇದ್ರ ಜೊತೆಗೆ ಅಲ್ಲಿ ಸ್ವೀಟ್ ಕಾರ್ನ್ ಇತ್ತು, ಅದನ್ನು ಸಮೇತ ಆರ್ಡರ್ ಮಾಡಿ ಯಮ್ಮಿ ಆಗಿತ್ತು, ಟೇಸ್ಟ್ ಮಾಡಿ ಎಂಜಾಯ್ ಮಾಡಿದ್ವಿ.
ನೀವು ಯಾವಾಗಲಾದರೂ ಮಹಾಬಲೇಶ್ವರಕ್ಕೆ ವಿಸಿಟ್ ಮಾಡಿದ್ರಿ ಅಂತಂದರೆ ಈ ಸ್ಟ್ರಾಬೆರಿ ಐಸ್ ಕ್ರೀಮ್ ಆಗಿರ್ಬೋದು ಅಥವಾ ಇನ್ನೊಂದಿದೆ ಬ್ಲೂಬೆರಿ ಐಸ್ ಕ್ರೀಮ್, ಇವೆರಡನ್ನ ನೀವು ಪಕ್ಕಾ ಟ್ರೈ ಮಾಡಲೇಬೇಕು. ಯಾಕೆ ಅಂತಂದರೆ ಇದು ಫ್ರೆಶ್ ಫ್ರೂಟ್ಸಿಂದ ಮಾಡಿರೋದ್ರಿಂದ ಅದ್ರ ಟೇಸ್ಟೇ ಬೇರೆ ಇರುತ್ತೆ. Fresh fruits I mean to say, ಅಲ್ಲೇ ಪಕ್ಕದಲ್ಲಿ ಅವ್ರ ಫಾರ್ಮ್ ಇರೋದ್ರಿಂದ ಅಲ್ಲಿಂದ ಕಿತ್ಕೊಂಡು ಬಂದು ಅವರು ಐಸ್ ಕ್ರೀಮ್ನ ನಿಮಗೆ ಮಾಡಿಕೊಡ್ತಾರೆ. ಸೈಡಲ್ಲಿ ಸ್ವಲ್ಪ ಈ ಥರ ಅರೇಂಜ್ ಮಾಡಿ ಸ್ಟ್ರಾಬೆರಿ ಗಿಡಗಳನ್ನ ಹಾಕಿದ್ರು. ಅಲ್ಲಿ ಬರ್ದಿದ್ರು ಇಲ್ಲಿ ಸ್ಟ್ರಾಬೆರಿಗೆ ಕೈ ಮುಟ್ಟಬಾರ್ದು ಅಂತ ಹೇಳಿ. ಬಟ್ ನನ್ನ ಫ್ರೆಂಡ್ ಕಳ್ಳಿ ಒಂದು ಸ್ಟ್ರಾಬೆರಿನ ಕಿತ್ಕೊಂಡು ತಿಂದ್ಬಿಟ್ಲು. ಹಾಗೆ ನಾನು ಬಿಡ್ತೀನ, ನಾನು ತಿಂದೆ. ನಾವು ಪಕ್ಕ ಬಿಜಾಪುರದವ್ರು ಕಣ್ರಿ, ಎಲ್ಲಿ ಹೋದರೆ ನಾವು ಹಾಗೆ ಬರೋ ಮಕ್ಕಳೇ ಅಲ್ಲ. ಈ ಒಂದು ಟೈಮಲ್ಲಿ ನಾನು ನಿಮ್ಮ ಜೊತೆ ಒಂದು ಪಾಯಿಂಟ್ನ ಶೇರ್ ಮಾಡಲೇಬೇಕು. ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಇವ್ರಿಗೆ ಸ್ವಲ್ಪ ವಯಸ್ಸಾಗಿತ್ತು. ಆದ್ರೂ ಸಮೇತ ಅವರು ಒಂದು vlogging ಥರ ಶೂಟ್ ಮಾಡ್ಕೊತಾ ಹೋಗ್ತಾ ಇದ್ರು. ನಾನಿದನ್ನು ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಯೂಟ್ಯೂಬಲ್ಲಿ ವ್ಲಾಗ್ ಮಾಡೋದು ಅದು ಸುಮ್ಮನೆ ಏನಪ್ಪ ಇವರು ಖಾಲಿ ಪುಕ್ಸಟ್ಟೆ ವಿಡಿಯೋ ಮಾಡ್ತಿದ್ದಾರೆ ಅಂತಲ್ಲ. Vlogging is an art ಅಥವಾ ಒಂದು ಇಂಟ್ರೆಸ್ಟ್ ಅಂತಲೇ ನಾವು ಹೇಳ್ಬೋದು. ಅವರಿಗೆ ಶೂಟಿಂಗಲ್ಲಿ ಎಷ್ಟು ಇಂಟ್ರೆಸ್ಟ್ ಇತ್ತು ಅಂತಂದರೆ ಎಷ್ಟು ಡೀಟೇಲ್ಸ್ ಆಗಿ ಒನ್ ಬೈ ಒನ್ನ ನೀಟಾಗಿ ಶೂಟ್ ಮಾಡ್ಕೊತಾ ಇದ್ರು. ಜೀವನ ಅನ್ನೋದು ಸುಮ್ಮನೆ ಅಲ್ಲ. ಒಂದು ವಿಡಿಯೋ ಮಾಡ್ಬೇಕಂತಂದ್ರೂ ನಮಗೆ ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟು ಕಷ್ಟ ಆಗುತ್ತೆ. So we should respect every video ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫೈನಲಿ ನಮ್ಮ ಸ್ಟ್ರಾಬೆರ್ರಿ Farm visit ಆದಮೇಲೆ ನಮ್ಮ ಪಯಣ ಟು ದಾಪೋಲಿ. ನಿಮಗೆ ನಾನು ಫಸ್ಟ್ ವಿಡಿಯೋದಲ್ಲೇ ಹೇಳಿದಾಗೆ ನಾವು ಮುಂಚೆನೇ ರೆಸಾರ್ಟ್ ಬುಕ್ ಮಾಡಿ ಬಂದಿರಲಿಲ್ಲ, ಅದಕ್ಕೆ ಸ್ವಲ್ಪ ರೂಮ್ ಸಿಗೋದು ಕಷ್ಟ ಆಗ್ತಿತ್ತು. ಫೈನಲಿ ಒಂದು ರೂಮ್ ಸಿಕ್ಕಿತ್ತು ಕಣ್ರಿ, ಹೇಳ್ತೀನಿ.
ಭೂತ ಬಂಗಲೆ.
ಆ್ಯಕ್ಚುಲಿ ಇದು ಒಂದು ಬುಕ್ ಆಗಿರೋ ರೆಸಾರ್ಟ್ ಆಗಿತ್ತು. ಇಲ್ಲಿರೋರು ಊಟ ಮಾಡೋಕೆ ಹೊರಗೆ ಹೋಗಿದ್ರು. ನಾವು ದಾರಿ ತಪ್ಪಿ ಅಲ್ಲಿ ಹೋಗಿ ನಾವು ಬುಕ್ ಮಾಡಿದ್ದು ಇದೇನು ಅಂತ ಹೇಳಿ ಡೋರ್ ಓಪನ್ ಮಾಡಿ ನೋಡಿದ್ವಿ. ನಾನಂತೂ ಹೆದರೇ ಬಿಟ್ಟಿದ್ದೆ, ಎಂಥ ರೆಸಾರ್ಟ್ ಬುಕ್ ಮಾಡಿದ್ದೀರಿ, ಭೂತ್ ಬಂಗ್ಲೆ ಆಗಿದೆ ಅಲ್ಲ ಅಂತ ಹೇಳಿ. ಆಮೇಲೆ ಗೊತ್ತಾಯಿತು ಅದು ನಮ್ದಲ್ಲ ಅಂತ.
Uh-oh.
ನಾವು ಬುಕ್ ಮಾಡಿರ್ತಕ್ಕಂಥ ರೂಮ್ ಇದು. ಎಲ್ಲ ಸೇರಿ ಎಂಟು ಬೆಡ್ಡೇನೋ ಇತ್ತು. ನಾವು ಎರಡು ಫ್ಯಾಮಿಲಿಗೆ ಒಂದೇ ರೂಮ್ನೇ ಬುಕ್ ಮಾಡಿಬಿಟ್ಟಿದ್ವಿ, ಯಾಕಂದರೆ ನಮಗೆ ಬೇರೆ ಆಪ್ಷನ್ ಇರಲಿಲ್ಲ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಪಕ್ಕಾ ಮಾಡಲೇಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಫೈರ್ ಕ್ಯಾಂಪ್ ಆಗಿರ್ಬೋದು ಹಾಗೂ ದಾಪೋಲಿ ಬೀಚ್ನ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ತನಕ ಇದೇ ಥರ ಎಂಟರ್ಟೈನಿಂಗ್ ವಿಡಿಯೋಸ್ ಸಲುವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿ ತನಕ ಬಾಯ್.